ನಮಸ್ತೆ ಸ್ನೇಹಿತರೆ, welcome back to Geetha Kannadathi all in one vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಸಹ ಚೆನ್ನಾಗಿದ್ದೇನೆ. ನಾನು ನಿಮ್ಮ ಮನೆ ಮಗಳು ಗೀತಾ ಕನ್ನಡತಿ. ಇವತ್ತು ಮತ್ತೊಂದು ಕಥೆಯೊಂದಿಗೆ ಬಂದಿದ್ದೇನೆ. ದಯವಿಟ್ಟು ಪೂರ್ತಿ ಕಥೆಯನ್ನು ಕೇಳಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಇದೇ ಮೊದಲು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಈ ಕತೆ ಬಂದು ಒಂದು ನೀತಿ ಕಥೆಯಾಗಿರುತ್ತೆ. ಶುರು ಮಾಡೋಣ. ಒಂದು ಗ್ರಾಮ ಇರುತ್ತೆ, ಅಂದರೆ ಊರು. ಆ ಊರಲ್ಲಿ ತುಂಬ ಜನ ಎಲ್ಲ ಸುಖ ಶಾಂತಿ ನೆಮ್ಮದಿಯಿಂದ ಜೀವನವನ್ನು ಮಾಡ್ತಾ ಇರ್ತಾರೆ. ಯಾವುದೇ ಒಂದು ಗಲಾಟೆ ಇರಲ್ಲ. ಯಾವುದೇ ಒಂದು ಗಲಾಟೆ ಇಲ್ಲ ಅಂದರೆ ಆ ಊರಲ್ಲಿ ಒಬ್ಬ ಗೌಡ ಅಂತ ಇದ್ದ. ಆ ವ್ಯಕ್ತಿ ತುಂಬ ಒಳ್ಳೆಯ ವ್ಯಕ್ತಿ ಆಗಿದ್ದ. ಜನರ ಕಷ್ಟಗಳಿಗೆ ತುಂಬ ಚೆನ್ನಾಗಿ ಸ್ಪಂದಿಸ್ತಾ ಇದ್ರು. ಹಾಗಾಗಿ ಆ ಊರಲ್ಲಿ ಜನ ಎಲ್ಲ ತುಂಬ ಸುಖ ಶಾಂತಿ ನೆಮ್ಮದಿಯಿಂದ ಇದ್ದರು. ಹಾಗೆ ಆ ಗೌಡನಿಗೆ ಒಬ್ಬಳು ಹೆಂಡತಿ ಸಹ ಇದ್ಲು. ಅವಳಿಗೆ ತುಂಬ ದುರಹಂಕಾರ ಇತ್ತು. ನಾನು ಗೌಡನ ಹೆಂಡತಿ, ಊರಲ್ಲಿ ನನ್ನ ಗಂಡನ ಮಾತನ್ನೇ ಎಲ್ಲರೂ ಕೇಳ್ತಾರೆ, ನಾನು ಯಾರ ಮಾತನ್ನು ಕೇಳಬಾರ್ದು ಅನ್ನೋ ಒಂದು ಮನೋಭಾವ ಅವಳಲ್ಲಿ ತುಂಬಿ ತುಳುಕ್ತಾ ಇತ್ತು. ಹಾಗೆ ಆಕೆ ಯಾರ ಜೊತೆನೂ ಸೇರ್ತಾ ಇರಲ್ಲ. ತಾನಾಯಿತು, ನನ್ನ ಮನೆಯಾಯಿತು, ಜನರೊಂದಿಗೆ ಬೆರೀತಾ ಇರಲಿಲ್ಲ. ಹೀಗೆ ಜೀವನ ನಡೀತಾ ಇತ್ತು. ಒಂದು ದಿನ ಆ ಊರಿಗೆ ಒಬ್ಬರು ಸಾಧುಗಳ ಆಗಮನ ಆಗುತ್ತೆ. ಆ ಸಾಧುಗಳು ಪ್ರತಿದಿನ ಸಂಜೆ ಎಲ್ಲರನ್ನ ಸೇರಿಸಿ ದೇವರ ಬಗ್ಗೆ ಒಂದು ಪ್ರವಚನವನ್ನು ನೀಡ್ತಾ ಇರ್ತಾರೆ. ಪ್ರತಿದಿನ ಜನರು ತಮ್ಮ ಕೆಲಸಗಳನ್ನೆಲ್ಲ ಮುಗಿಸಿ ಸಂಜೆ ಆದ ತಕ್ಷಣ ಆ ದೇವಾಲಯದ ಹತ್ರ ಹೋಗಿ ಸಾಧುಗಳ ಹತ್ರ ಆ ಒಂದು ಪ್ರವಚನವನ್ನು ಕೇಳ್ತಾ ಇರ್ತಾರೆ. ಆ ವಿಚಾರ ಈ ಗೌಡನ ಹೆಂಡತಿಗೂ ಸಹ ತಿಳಿಯುತ್ತೆ. ಆದರೆ ಈಗೆಗೆ ತಾನು ಯಾಕೆ ಹೋಗಿ ಜನಗಳ ಹತ್ರ ಕೂರಬೇಕು, ನನ್ನ ಗೌಡನ ಹೆಂಡತಿಗೆ ಅವರಂತೆ ನಾನು ಸಾಮಾನ್ಯ ಜನರಂತೆ ನಾನಲ್ಲಿ ಹೋಗಿ ಪ್ರವಚನ ಕೇಳೋಕ್ಕೆ ನನಗಂತೂ ಇಷ್ಟ ಇಲ್ಲ ಅಂತೇಳಿ ಮನೆಯಲ್ಲೇ ಗೊಣಕೊಂಡು ಸುಮ್ಮನೆ ಇದ್ಲು. ಹೀಗೆ ಒಂದೆರಡು ದಿನ ಕಳೀತು. ಸಾಧುಗಳು ಪ್ರತಿದಿನ ಬೆಳಗ್ಗೆ ಎಲ್ಲ ಭಿಕ್ಷೆಯನ್ನು ಮಾಡ್ತಾಯಿದ್ರು. ಹಾಗೆ ಅವತ್ತು ಈ ಗೌಡನ ಮನೆಯ ಮುಂದೆ ಬಂದು ಭಿಕ್ಷೆಯನ್ನು ಕೇಳ್ತಾರೆ, ಕೂಕೊಳ್ತಾರೆ, ಭಿಕ್ಷಾಂದೇಹಿ ಅಂತ. ಆಕೆ ಬರ್ತಾಳೆ. ಇದೇನು ಸಾಧುಗಳು ನಮ್ಮನೆ ಹತ್ರ ಬಂದಿದ್ದಾರೆ ಅಂತ ಒಂದು ಸ್ವಲ್ಪ ಖುಷಿನೂ ಆಗುತ್ತೆ ಅವಳಿಗೆ. ಹಾಗೆ ತಂದು ಭಿಕ್ಷೆಯನ್ನು ಹಾಕ್ತಾಳೆ ಅವರಿಗೆ. ಆಗ ಅವರು ಮುಂದೆ ಹೋಗ್ಬೇಕಾದ್ರೆ ಸ್ವಾಮಿ ಅಂತ ಕೂಗ್ತಾಳೆ. ಅವರು ತಿರುಗಿ ನೋಡ್ತಾಳೆ. ಸ್ವಾಮಿ, ನನಗೆ ದೇವರ ಬಗ್ಗೆ ನನಗೂ ಸಹ ಪ್ರವಚನ ಕೊಡಿ ಅಂತ ಕೇಳ್ತಾಳೆ. ಆಗ ಸ್ವಾಮಿಗಳು, ಆ ಸಾಧುಗಳು, ಇಲ್ಲಮ್ಮ ನನಗಿವತ್ತು ಸಮಯ ಇಲ್ಲ, ನಾಳೆ ಬಂದು ಹೇಳ್ತೀನಿ ಅಂತ ಹೇಳ್ತಾರೆ. ಆಕೆ ತುಂಬ ಸಂತೋಷಗೊಂಡು ಬೆಳಗ್ಗೆ ಎದ್ಬಿಟ್ಟು ಮನೆಯೆಲ್ಲ ಸ್ವಚ್ಛಗೊಳಿಸಿ ತುಂಬ ಮಡಿಯಿಂದ ಕಾಯ್ತಾ ಇರ್ತಾಳೆ. ಸಾಧುಗಳು ಬರ್ತಾರೆ, ಪ್ರವಚನವನ್ನು ನೀಡ್ತಾರೆ. ನೋಡಿ, ನಮ್ಮನೆ ಹತ್ರನೇ ಬಂದು ಸಾಧುಗಳು ಪ್ರವಚನವನ್ನು ನೀಡ್ತಾ ಇದ್ದಾರೆ ಅನ್ನೋ ಒಂದು ಹೆಮ್ಮೆನೂ ಸಹ ಇರುತ್ತೆ ಅವಳಿಗೆ. ಹಾಗೆ ಪಾಯಸವನ್ನು, ಬಿಸಿ ಬಿಸಿ ಪಾಯಸವನ್ನು ಮಾಡಿ ಮನೆಯೆಲ್ಲ ಘಮಘಮಿಸ್ತಾ ಇರುತ್ತೆ. ಅಷ್ಟು ಚೆನ್ನಾಗಿ ಅಡುಗೆಗಳನ್ನು ಮಾಡಿ ಆ ಸಾಧುಗಳಿಗೋಸ್ಕರ ಕಾಯ್ತಾ ಇರ್ತಾಳೆ. ಸಾಧುಗಳು ಮಧ್ಯಾಹ್ನ ಬರ್ತಾರೆ ಮನೆ ಮುಂದೆ. ಆಗ ತುಂಬ ಖುಷಿಯಾಗಿ ಹೋಗ್ಬಿಟ್ಟು ತಾನು ಮಾಡಿದಂಥ ಪಾಯಸವನ್ನು ಅವರ ಪಾತ್ರೆಗೆ ಹಾಕೋಕೆ ಹೋಗ್ತಾಳೆ. ಆ ಸಾಧುಗಳ ಪಾತ್ರೆ ಏನಿರುತ್ತೆ, ಭಿಕ್ಷೆಯ ಪಾತ್ರೆ ತುಂಬ ಗಲೀಜಾಗಿರುತ್ತೆ, ಕೊಳಕಿನಿಂದ ಕೂಡಿರುತ್ತೆ. ಆಗ ಆಕೆ ಆ ಪಾತ್ರೆಯನ್ನು ನೋಡಿ ಸಾಧುಗಳ, ಇದೇನು ಇಂಥ ಪಾತ್ರೆಗೆ ಪಾಯಸ ಹಾಕ್ರಿ ಅಂತ ಇದ್ದೀರಾ ಅಂತಂದಾಗ, ಪರವಾಗಿಲ್ಲ ಹಾಕಮ್ಮ ಅಂತಂತಾರೆ. ಇಲ್ಲ ಇಲ್ಲ, ಈ ಗಲೀಜು ಪಾತ್ರೆಗೆ ಇಂತು ಇಷ್ಟು ನೀಟಾಗಿ ಮಾಡಿರ್ತಕ್ಕಂಥ, ಶುದ್ಧವಾಗಿ ಮಾಡಿರ್ತಕ್ಕಂಥ ಶುಚಿಯಾದ ಪಾಯಸವನ್ನು ಹಾಕೋದೇ ಇಲ್ಲ, ತಡೀರಿ ಅಂತೇಳ್ಬಿಟ್ಟು ಆ ಒಂದು ಪಾತ್ರೆಯನ್ನು ಇಸ್ಕೊಂಡೋಗಿ ತುಂಬ ಚೆನ್ನಾಗಿ ಸ್ವಚ್ಛ ಮಾಡಿ ಆ ಪಾತ್ರೆಗೆ ಪಾಯಸವನ್ನು ಹಾಕಿ ಕೊಡ್ತಾಳೆ. ಅದನ್ನು ಹಾಕಿಸ್ಕೊಂಡ್ಮೇಲೆ ಗುರುಗಳು, ಆ ಸಾಧುಗಳು ಸುಮ್ಮನೆ ಹೋಗ್ತಾ ಇರ್ತಾರೆ. ಹಾಗಾಗಿ ಸ್ವಾಮಿ ಇಲ್ಲಿ ಪ್ರವಚನ ನೀಡ್ತೀನಿ ಅಂದರೆ ನನಗೇನು ಹೇಳಲೇ ಇಲ್ಲ ದೇವ್ರ ಬಗ್ಗೆ, ನಿನಗೆ ಪ್ರವಚನ ಕೊಟ್ಟಿದ್ದಾಯ್ತಲ್ಲಮ್ಮ ಅಂತಾರೆ. ಆಗ ಅವಳಿಗೆ ಆಶ್ಚರ್ಯ ಆಗುತ್ತೆ, ಎಲ್ಲಿ ನನಗೆ ಪ್ರವಚನ ಕೊಟ್ಟರಿ ಸಾಧುಗಳೇ ಅಂತಂದಾಗ, ಇವಾಗಿನ ಪ್ರವಚನ ಕೊಟ್ಟಾಯ್ತಲ್ಲಮ್ಮ, ನನ್ನ ಪಾತ್ರೆಗೆ ನೀನು ಗಲೀಜಾಗಿರೋ ಪಾತ್ರೆಗೆ ಶುದ್ಧವಾದ ಪಾಯಸವನ್ನು ಹೇಗೆ ಹಾಕೋದಕ್ಕೆ ಆಗಲ್ಲ ಅಂತ ಹೇಳ್ದು, ಹಾಗೆ ನಿನ್ನ ಮನಸ್ಸಿನಲ್ಲಿ ತುಂಬ ಕೊಳಕು, ಅಹಂಕಾರ, ದುರಹಂಕಾರ ತುಂಬಿದೆ. ನಿನ್ನಂತಹ ಮನಸ್ಸು ಶುದ್ಧಿ ಇಲ್ದಿರ್ತಕ್ಕಂಥ ವ್ಯಕ್ತಿಗೆ ನಾನು ದೇವರ ಪ್ರವಚನವನ್ನು ನೀಡಿದ್ರೆ ಅದು ಕೊಳಕು ಪಾತ್ರೆಯಲ್ಲಿ ಈ ಪಾಯಸವನ್ನು ಹೇಗೆ ಹಾಕ್ತಾಯಿದ್ದೋ ಅದೇ ರೀತಿ ಆಗುತ್ತೆ. ಹಾಗಾಗಿ ನಿನ್ನ ಮನಸ್ಸು ಶುದ್ಧ ಇಲ್ಲೋದ್ರಿಂದ ಇಲ್ಲ, ಆದ್ದರಿಂದ ಆ ಒಂದು ಪ್ರವಚನ ನನಗೆ ನೀಡೋದಕ್ಕೆ ಆಗೋದಿಲ್ಲ ಅಂಥೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಆಕೆಗೆ ತನ್ನ ಹಮ್ಮಿನ ಅರಿವಾಗುತ್ತೆ, ತುಂಬ ದುಃಖವನ್ನು ಪಡ್ತಾಳೆ, ನಾನು ಮಾಡಿದ್ದು ತಪ್ಪು ಅಂತ ಅವಳಿಗೆ ಅರಿವಾಗುತ್ತೆ. ಅರ್ಥ ಆಯ್ತಾ ಸ್ನೇಹಿತರೆ ಕತೆ? ಈ ಕಥೆಯ ನೀತಿ ಇಷ್ಟೇ. ನಾವು ಕೆಲವ್ರು ಏನು ಮಾಡ್ತಾರೆ, ದೇವ್ರ ಪೂಜೆ, ದೇವ್ರ ಧ್ಯಾನ ಎಲ್ಲವನ್ನ ಮಾಡ್ತಿರ್ತಾರೆ, ಆದರೆ ಕೀಳರಿಮೆ ಇರುತ್ತೆ. ಬೇರೆಯವರನ್ನು ಕಂಡ್ರೆ ಕೀಳಾಗಿ ಕಾಣುವಂಥದ್ದು, ಮತ್ತು ನಾನೇ ಶ್ರೇಷ್ಠ ಅಂತಕ್ಕಂಥದ್ದು, ಮತ್ತು ಜನರೊಂದಿಗೆ ಬೆರೆದೇ ಇರ್ತಕ್ಕಂಥದ್ದು. ಪೂಜೆ ಮಾತ್ರ ಚೆನ್ನಾಗಿ ಮಾಡ್ತಿರ್ತಾರೆ, ಆದರೆ ಜನರನ್ನು ಕಂಡ್ರೆ ಆಗ್ತಾ ಇರಲ್ಲ. ಆದರೂ ಕೆಳಮಟ್ಟದ, ಅವ್ರಿಗಿನ್ನ ಕೆಳಮಟ್ಟದಲ್ಲಿರ್ತಕ್ಕಂಥ ಜನಗಳನ್ನು ಕಂಡ್ರೆ ಆಗ್ತಾ ಇರಲ್ಲ. ಆಗ ನಾವು ಪೂಜೆ ಮಾಡಿ ಏನು ಪ್ರಯೋಜನ ಇರಲ್ಲ ಅಲ್ವಾ? ಒಂದು ವೇಳೆ ನಾವು ಪೂಜೆ ಮಾಡೋದು ಕಡಿಮೆ ಆದರೂ ಪರವಾಗಿಲ್ಲ, ಜನರನ್ನು ಪ್ರೀತಿಯಿಂದ ಮಾತಾಡಿಸ್ಬೇಕು, ಗೌರವದಿಂದ ಮಾತಾಡಿಸ್ಬೇಕು, ಪ್ರತಿಯೊಬ್ಬರಿಗೂ ಗೌರವವನ್ನು ನೀಡಿ ಮಾತಾಡಿಸ್ಬೇಕು. ಆಗ ದೇವರಿಗೆ ನಾವು ಪೂಜೆ ಮಾಡಿದ್ದಕ್ಕೆ ಹೆಚ್ಚಾಗಿ ಸಂತೋಷ ಆಗುತ್ತೆ. ಹಾಗಾಗಿ ನಾವು ದೇವರ ಪೂಜೆಯೊಂದಿಗೆ ಒಂದು ಕೀಳರಿಮೆಯ ಮನಸ್ಥಿತಿಯನ್ನು ಬಿಡಬೇಕು ಅನ್ನೋದೇ ಈ ಒಂದು ಕಥೆಯ ನೀತಿಯಾಗಿದೆ. ಹೇಗಿತ್ತು ಕತೆ? ದಯವಿಟ್ಟು ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಇಷ್ಟೊತ್ತು ನನ್ನ ಕಥೆಯನ್ನು ಕೇಳಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.